ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಲುಗದಿರು ಒಲವೇ ಹೊಂಬಿಸಿಲಳು ಎಪಿಸೋಡ್ 115. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಆದರೆ ಸೂರ್ಯ, ಸಾಲ ಮಾಡಿ ಮನೆ ಕಟ್ಟಲು ಸಾಧ್ಯವಿಲ್ಲ. ಬಡ್ಡಿಗೆ ಬಡ್ಡಿ ಬೆಳೀತಾ ಹೋಗತ್ತೆ ಅಷ್ಟೆ. ಮನೆ ಕಟ್ಟೋದು ಹೇಳಿದಷ್ಟು ಸುಲಭವೇ? ಅಲ್ಲದೆ ಮನೆಯನ್ನು ದೊಡ್ಡದಾಗಿ ಹಾಕ್ಸಿದ್ದೀರಿ, ನೋಡ್ಕೊಂಡು ಆಗಾಗ ಸ್ವಲ್ಪ ಸ್ವಲ್ಪವೇ ಮುಂದುವರ್ಸೋಣ ಹೇಳುತ್ತಿದ್ದವಳಿಗೆ ಸಣ್ಣದಾಗಿ ಎದೆಯ ನೋವು ಕಾಣಿಸಿಕೊಂಡಿತು. ಮುಖ ಹಿಂಡುವಳನ್ನು ಗಮನಿಸಲಿಲ್ಲ ಸೂರ್ಯ. ಅವಳು ಕೂತಿದ್ದದ್ದು ಪಕ್ಕದಲ್ಲಿ, ಆತನಿಗೆ ಆತುಕೊಂಡು. ಹಾಗೆ ಮಾಡ್ತಿದ್ರೆ ಎಷ್ಟು ವರ್ಷ ಕಟ್ಟಬೇಕು ಕಿರಣ? ನನ್ನ ಮಕ್ಳಿಗೆ ಮದುವೆ ಆಗಿ ಮೊಮ್ಮಕ್ಕಳು ಬರ್ತಾರೋ ಏನೋ, ಆಗ ಇದೇನು ತಾತ ಇಂತಹ ಮನೆಯಲ್ಲಿದ್ದೀಯಾ ನೀನು ಅಂತ ಅವ್ರು ಕೇಳಿದಾಗ, ನಿನ್ನ ಅಜ್ಜಿ ಉಪಾಯ ಇದಪ್ಪ, ಅದಕ್ಕೆ ಹೀಗಿದ್ದೀವಿ ಅಂತ ಹೇಳಿದ್ರೆ ಹೇಗಿರತ್ತೆ ಎಂದು ಗಟ್ಟಿಯಾಗಿ ನಗುತ್ತಿದ್ದವ ಅವಳಿಂದ ಉತ್ತರ ಬಾರದೇ ಇದ್ದಾಗ, ಯಾಕೆ ಕಿರಣ ಬೇಸರವಾಯ್ತಾ? ಅವಳತ್ತ ನೋಡಿದ್ದ ಈವಾಗ. ಹೇ ಕಿರಣ, ಏನಾಯ್ತು, ಯಾಕೆ ಹೀಗಿದೀಯಾ? ಆತಂಕವಾಗಿತ್ತು ಸೂರ್ಯನಿಗೆ. ಅದೇ ಗಾಬರಿಗೊಂಡ ದನಿಯಲ್ಲಿ ಕೇಳಿದ್ದ. ನೇಸರ ಊರಿಗೆ ಹೋದ್ಲಲ್ಲ, ಅವಳಿಗೆ ಸರಿಯಾಗಿ ಹಾಲು ಕುಡಿಸಿರ್ಲಿಲ್ಲ, ಅವಳಿಗೆ ಹಾಲು ಕುಡಿಸೋದನ್ನು ಬಿಡಿಸಿರ್ಲಿಲ್ಲ ಇನ್ನೂ, ಹಾಗಾಗಿ ಇತ್ತೀಚೆಗೆ ಆಗಾಗ ನೋವು ಎಂದು ಮುಖ ಹಿಂಡಿದವಳು ಶೀಲಾಳಿಗೆ ಕರೆ ಮಾಡಿದ್ಲು. ಬಾ ಹೋಗೋಣವೆಂದು ಆಸ್ಪತ್ರೆಗೆ ಕರೆದುಕೊಂಡೇ ಹೋದ ಸೂರ್ಯ. ಆಗ ಶೀಲಾ ಡ್ಯೂಟಿ ಎಂದು ತಿಳಿದುಕೊಂಡ ನಂತರ, ಸಣ್ಣದಾಗಿ ಜ್ವರವೂ ಶುರುವಾಗಿದೆ ಕಣೆ, ನೀನು ನೋಡ್ಕೊಂಡಿಲ್ಲ, ಒರಟು ಕಿರಣ ಅಂತ ಅದಕ್ಕೆ ಹೇಳೋದು ಬೈಯುತ್ತಲೇ ಮದ್ದು ನೀಡಿದರು. ನಾನು ಹೇಳಿದ್ರೂ ಕೇಳೋದಿಲ್ಲ, ಇನ್ನೂ ಒಂದಷ್ಟು ದಿನ ಇಲ್ಲಿಯೇ ಇರಲಿ ಅಂದರೆ ಕೇಳಲಿಲ್ಲ. ಸೂರ್ಯನಿಗೆ ಮುನಿಸಾಗಿತ್ತು. ಮಗಳು ಅಲ್ಲಿ ಇವಾಗೆಷ್ಟು ಹಠ ಮಾಡುತ್ತಿರಬಹುದೆನ್ನುವ ಅರಿವಾಗಿ ಕರೆ ಮಾಡಿದ. ಅತ್ತಲಿದ್ದ ಅಳುವ ದನಿ ಕೇಳಿಸಿತು. ಹಾಲು ಬಿಡಿಸಲು ಏನೆಲ್ಲ ಸರ್ಕಸ್ ಮಾಡಬೇಕು, ಕುಡಿಸಲು ಅವಳಿಗೇನೂ ತೊಂದರೆ ಇರಲಿಲ್ಲ. ಆದರೆ ಡಾಕ್ಟರ್ ಬೇಡ, ತುಂಬ ವೀಕ್ ಆಗಿದ್ದೀರಾ, 1.5 ವರ್ಷದವರೆಗೂ ಹಾಲುಣಿಸಿದ್ದೀರಿ ಸಾಕು ಎಂದಿದ್ದಕ್ಕೆ ಬಿಡಿಸುವ ಯತ್ನ. ಪಾಪಾ ಎಂದ ಮಗಳ ದನಿಗೆ ಮರುಗಿದ ಸೂರ್ಯ. ಏನಮ್ಮ ನೇಸರ, ಹಠ ಮಾಡ್ತಿದೀಯಾ? ಜಾಣೆ ನೀನು, ಯಾಕೆ ಅಜ್ಜಿ ತಾತನಿಗೆ ನೋವು ಕೊಡ್ತೀಯಾ ಮಗಳೇ? ನಗುತ್ತಲೇ ಮಗಳನ್ನು ರಮಿಸುವ ಯತ್ನ ಮಾಡಿದ್ದ ಸೂರ್ಯ. ಪಪ್ಪ ಅಲ್ತಿಲ್ಲ ನಾನು, ಬಾ ಪಪ್ಪ, ಅಮ್ಮ ಎಲ್ಲಿ, ಕೊದು ಪಪ್ಪ ಎಂದಾಗ ಮಗಳನ್ನು ನೋಡುವ ಬಯಕೆ ಹೆಚ್ಚಾಯಿತು ಕಿರಣಳಿಗೆ. ಇಲ್ಲ, ಅಮ್ಮ ಆಚೆ ಹೋಗಿದ್ದಾಳೆ ಅನ್ನು ಅಂತೇಳಿ ಹೇಳಿಕೊಟ್ಟಳು ಕಿರಣ. ತನ್ನ ಬಳಿ ಮಗಳು ಮಾತನಾಡಿದ್ದು ಕೇಳಿ ಮತ್ತೆ ತಡೆಯಲಾಗದೇ ಇದ್ದರೆ ಎನ್ನುವ ಅಳುಕು ಆಕೆಗೆ. ನೇಸರ, ಅಮ್ಮ ಬಂದಾಗ ಕರೆ ಮಾಡಿಕೊಡ್ತೀನಿ, ನಾಳೆ ಬಂದು ಇಲ್ಲಿಗೆ ಕರ್ಕೊಂಡು ಬರ್ತೀನಿ, ಅಲ್ಲಿಗೆ ಕರ್ಕೊಂಡು ಬರ್ತೀನಿ. ಇವಾಗ ಅಜ್ಜಿಗೆ ತೊಂದರೆ ಕೊಡದೆ ಆಟ ಆಡಿ ತಾಚಿ ಮಾಡು ಕಂದ. ಮಗಳಿಗೆ ಒಟ್ಟಿನಲ್ಲಿ ಸುಮ್ಮನಿರಿಸಿ ನಿದ್ರೆ ಮಾಡಿಸಬೇಕಿತ್ತು.
ಹತ್ತಿಯ ಮರಕ್ಕೆ ಹತ್ತಿತೆ ಗುಮ್ಮ, 18 ಮಕ್ಕಳನ್ನ ತಿಂದಾತೆ ಗುಮ್ಮ, ಗುಮ್ಮ ಬರುತ್ತಾದೆಂದು ಸುಮ್ಮನೆ ಮಲಗು ಕಂದ ಜೋ ಜೋ ಜೋ. ಸೂರ್ಯನ ಹಾಡು ಮುಗಿಯುವಷ್ಟರಲ್ಲಿ ಅಜ್ಜಿಯ ಮಡಿಲಲ್ಲಿ ನಿದ್ರೆಗೆ ಜಾರಿದ್ದಳು ಪುಟ್ಟ ನೇಸರ. ಹಲೋ ಸೂರ್ಯ, ನಾನಪ್ಪ, ಚೆನ್ನಾಗಿದ್ದೀಯಾ ಕಿರಣ? ಆರು ಎಲ್ಲ ಚೆನ್ನಾಗವ್ರಾ? ವೃಷಾಲಿ ಅತ್ತಲಿಂದ ಮಾತು ಶುರು ಮಾಡಿದ್ರು. ಅವರೊಡನೆ ಕುಶಲೋಪರಿ ವಿಚಾರಿಸಿ ಕಿರಣಾಳಿಗೆ ಫೋನು ವರ್ಗಾಯಿಸಿದ ಸೂರ್ಯ. ಅಮ್ಮ, ಅವಳನ್ನ ಇಲ್ಲಿ ಕರ್ಕೊಂಡು ಬರ್ತೀನಿ ಎಂದವಳು ಕಾಡಿ ಬೇಡಿ ಅಮ್ಮನನ್ನ ಒಪ್ಪಿಸಿಬಿಟ್ಲು. Thanks ಅತ್ತಿಗೆ, ಅಂದು ನೀವಿಲ್ಲದೇ ಇದ್ರೆ ಇಂದು ನಾನೊಂದು ಕುಟುಂಬ ಅಂತ ಬಾಳು ಕಟ್ಟಿಕೊಳ್ಳಲೇ ಆಗ್ತಿರ್ಲಿಲ್ಲ ಎಂದ ರೀತಾ ಅಮ್ಮನ ಮನೆಗೆ ಬಂದ ಕಿರಣಾಳ ಬಳಿ ಬಂದು ಮಾತಿಗೆ ಕುಳಿತಿದ್ದಳು. ಅಂದು ಕಿರಣ, ರೀತಾ ನನ್ನ ಮಾತು ಕೇಳ್ತೀನಿ ಅಂದಿದ್ದಾಳೆ, ಕಬ್ಬಿಣ ಕಾದಾಗಲೇ ಬಡಿಬೇಕು, ಅದಕ್ಕೆ ಇವಾಗ ಮನೆಯಲ್ಲಿ ಮದುವೆ ವಿಷಯ ಮಾತಾಡ್ತೀನಿ, ವೇದ್ಗೆ ಹೇಳು, ಸಾಧ್ಯವಾದರೆ ನಾಳೆ ಬರೋದಕ್ಕೆ. ಸೂರ್ಯನ ಮಾತು ಚಾಚೂ ತಪ್ಪದೆ ಪಾಲಿಸಿದ್ದಳು ಕಿರಣ ಅಂದು. ಹಾ ಹಾ, ಇಲ್ಲೊಬ್ಳವಳೆ, ಇವಳಿಂದಲೇ ಇಷ್ಟೆಲ್ಲ ಆಗಿದ್ದು, ನನ್ನ ಮಗನಿಗೆ ತಲೆ ಕೆಡ್ಸೋಳೆ, ಏನೋ ಮಾಟ ಮಾಡಿಸೋರೆ, ಹೀಗೆ ಏನೇನೋ ಕಿರಣ ಬಗ್ಗೆ ಇಲ್ಲದ್ದು ಸಲ್ಲದ್ದು ಊರಿನ ತುಂಬ ಹೇಳ್ಕೊಂಡು ಬಂದಿದ್ರು ಲಲಿತಾ. ಆದರೂ ಅದರೆಡೆ ಮನೆಯವರು ಗಮನ ಕೊಡದೆ ವೇದ್ ಅಪ್ಪನ ಜೊತೆಗೆ ಹುಡುಗಿ ನೋಡುವ ಶಾಸ್ತ್ರ ಮುಗಿಸಿಕೊಂಡು ಬಂದ್ಬಿಟ್ಟ. ಯಾರನ್ನಾದ್ರೂ ಮದುವೆ ಆಗು, ನಂದೇನೂ ಅಭ್ಯಂತರವಿಲ್ಲ ಹೇಳಿದ ಅಪ್ಪನ ಮಾತಿನಂತೆ ದೇವಸ್ಥಾನದಲ್ಲೇ ಮದುವೆಯಾಗಿ ಬಂದಿದ್ದ ವೇದ್. ಅವಳನ್ನ ಮದುವೆ ಆದರೆ ನಾನು ವಿಷ ಕುಡಿದು ಸಾಯ್ತೀನಿ ಅಂತ ಹೆದರಿಸಿದ ಅಮ್ಮನ ಮಾತಿಗೆ ಎಲ್ಲರ ಸಮ್ಮುಖದಲ್ಲಿ ಮದುವೆಯಾಗುವುದು ಕನಸಿನ ಮಾತೆಂದು ಅರಿತು 1 ರೂಪಾಯಿಯೂ ವರದಕ್ಷಿಣೆ ತೆಗೆದುಕೊಳ್ಳಲಿಲ್ಲ. ಬದಲಿಗೆ ಆ ಹಣ ಸೂರ್ಯ ತಂಗಿಗೆ ಒಡವೆ ಮಾಡಿಸಿಕೊಟ್ಟಿದ್ದ. ಅಂದಿನಿಂದ ಆರಂಭವಾದ ಅವರ ಸಂಸಾರ ರೀತಾ ಅಹಂ ಕರಗಿ ಇಬ್ಬರು ಅನ್ಯೋನ್ಯತೆಯಿಂದ ಜೀವನ ಸಾಗಿಸುತ್ತಿದ್ರು. ತನ್ನ ಪ್ರೀತಿ ಅಣ್ಣ ಸಂತುವಿಗೆ ತನ್ನ ಪ್ರೀತಿ ನಾದ್ನಿ ರಿಯಾಳನ್ನೇ ಕೊಟ್ಟು ಮದುವೆ ಮಾಡಿದ್ರು. ಅದು ಸಹ ಸೂರ್ಯಕಿರಣ ಒಪ್ಪಿಯೇ. ಅದಕ್ಕೇನೂ ಅವಳು ಚಕಾರವೆತ್ತಲಿಲ್ಲ. ವಯಸ್ಸಿನ ಅಂತರ ಕೊಂಚ ಹೆಚ್ಚಿದ್ದರೂ ಇಬ್ಬರಿಗೂ ಅನ್ಯೋನ್ಯವಾಗಿ ಕೂಡಿ ಬಂದಿತ್ತು. ಕಂಕಣ ಭಾಗ್ಯ ಅಂತೆ ಸಂತು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದ ಆಕೆಯನ್ನ. ಹೋಗ್ಲಿ ಬಿಡು ರೀತಾ, ಹಳೇದೆಲ್ಲ ಯಾಕೆ, ನಿಮ್ಮತ್ತೆ ನಿಮ್ಮನ್ನ ಚೆನ್ನಾಗಿ ನೋಡ್ಕೋತಾರಾ, ಅಷ್ಟು ಸಾಕು, ಅವಳ ಕೈ ಹಿಡಿದು ಹೇಳಿದಳು ಕಿರಣ. ಅಯ್ಯೋ ಅತ್ತಿಗೆ, ಅವರೆಲ್ಲಿ ಚೆನ್ನಾಗಿ ನೋಡ್ಕೋತಾರೆ, ನಾನೇ ನೀವು ನಮ್ಮನ್ನೆಲ್ಲ ನೋಡ್ಕೊಳ್ಳೋದು ನೋಡಿ ಅವರನ್ನು ಹಾಗೆ ನೋಡ್ಕೋತೀನಿ ಎಂದಾಗ ಸುಮ್ಮನೆ ನಕ್ಕಳು ಕಿರಣ. ಹೆಣ್ಮಕ್ಳನ್ನ ಚೆನ್ನಾಗಿ ನೋಡ್ಕೊಂಡ್ರೆ ಸಾಕು ರೀತಾ, ಅವರೇನು ನಮ್ಮ ಆಸ್ತಿ ಕೇಳಿದ್ದು ಆ ಮನೆಯಲ್ಲಿ ಅರಿಶಿಣ ಕುಂಕುಮ ಅಷ್ಟೇ ಎಂದಾಗ ಖಂಡಿತ ಅತ್ತಿಗೆ, ನಾನು ನಿಮ್ಮಿಂದ ಹೆಣ್ಮಕ್ಳನ್ನ ಹೇಗೆ ಕರೆದು ಕಳಿಸಬೇಕು ಅಂತ ತಿಳಿದಿದ್ದೀನಿ ಎಂದಾಗ ತಾಯಿಯ ಸ್ಥಾನದಲ್ಲಿ ನಿಂತು ನಾದ್ನಿಯರಿಗೆ ಉತ್ತಮ ಭವಿಷ್ಯ ರೂಪಿಸಿ ಬುದ್ಧಿವಾದ ಹೇಳಿಕೊಟ್ಟ ಮಗಳ ಮೇಲೆ ಹೆಮ್ಮೆಯಾಯಿತು ವೃಷಾಲಿಯವರಿಗೆ.
ಕಿರಣ, ನಾನು ಸಂಜೆ ಮನೆಗೆ ನೀರು ಬಿಟ್ಟೇ ಹೋಗಿರ್ತೀನಿ, ನೀನು ಮಕ್ಕಳು ನಂತರ ಬನ್ನಿ ಎಂದ ಸೂರ್ಯ ರಮಣ್ ಮಕ್ಕಳ ಬರ್ತಡೆಗೆ ಹೊರಟ. ನೋ ಪಪ್ಪ, ನಾನು ಬರ್ತೀನಿ ಎಂದ ಆರುಷ್ ಆಗಲೇ ಬೈಕಿನ ಮೇಲೆ ಹತ್ತಿ ಕುಳಿತಿದ್ದ. ಆರು, ನಿಮಗೆ ಬೈಕಿನ ಕೀ ಮುಟ್ಟದಂತೆ ಹೊಡೆದು ಬಿಡ್ತೀನಿ. ಮಕ್ಕಳು ಮಕ್ಕಳಾಗಿರಲಿ, ನಿಮ್ಮ ತಾತ ಎಲ್ಲ ಕಲಿಸಿ ತಪ್ಪು ಮಾಡಿದ್ದಾರೆ, ಬೈಕಿನ ಮೇಲೆ ಕೂರಿಸಿಕೊಂಡು ಮೆರವಣಿಗೆ ಮಾಡಿದ ಫಲವಿದು ಎಂದು ಅಪ್ಪನನ್ನ ನೆನೆದಳು. ನೀನು ತಾತನನ್ನ ಯಾಕೆ ಬೈತೀಯ ಅಮ್ಮ? ತಾತ ಒಳ್ಳೆಯವರು, ನೀನೊಬ್ಬಳೇ ಒಳ್ಳೆ ಕೇಡಿ ಥರ ಆಡ್ತೀಯ ಎಂದ ಮಗ ಹೇಳಿ ಅಪ್ಪನ ಹಿಂದೆ ಅವಿತುಕೊಂಡು ಬಿಟ್ಟ. ಆರುಷ್, ಅಮ್ಮನಿಗೆ ಹಾಗೆ ಹೇಳ್ತಾರಾ ಯಾರಾದರೂ? ಸಾರಿ ಕೇಳು, ಕಿರಣ ಹತ್ತಿರ ಬರುವ ಮೊದಲೇ ಗದರಿದ ಸೂರ್ಯ. ಸಾರಿ ಮಾ, ಮತ್ಯಾವತ್ತೂ ಹಾಗೆ ಹೇಳೋಲ್ಲ. ಪುಟ್ಟ ಆರುಷ್ ಅಮ್ಮನನ್ನು ಅಪ್ಪಿಕೊಂಡ. ತನ್ನ ತಪ್ಪು ಒಪ್ಪಿಕೊಳ್ಳೋದ್ರಲ್ಲಿ ಅಮ್ಮನಂತೆಯೇ ಅವನ ತಲೆ ದಡವಿದ್ದರು ಇಬ್ಬರು. ಅಕ್ಕ, ಇವನ ಬಟ್ಟೆ ಹೊಗೆಯೋದ್ರಿಂದ ಹಿಡಿದು ಮನೆ ಕೆಲಸ, ನನ್ನ ಕೆಲಸ, ಕೂಲಿಯವ್ರ ಕೆಲಸ ಎಲ್ಲವನ್ನೂ ನಿಭಾಯಿಸುವ ನಿಮ್ಮ ಜಾಣ್ಮೆಗೆ ಸಲಾಂ ಎಂದಳು ಜನ್ಯ. ಸುಮ್ಮನೆ ನಕ್ಕಳು ಕಿರಣ. ಎಂದೂ ಪ್ರಯಾಣ ತಮ್ಮದು ಜಶ್ವಿ, ಏನಾದರೂ ಹೇಳಿದ್ನಾ? ಅವಳ ಪಕ್ಕ ಮಗುವಿನ ಬಟ್ಟೆ ಮಡಚುತ್ತಲೇ ಕೇಳಿದಳು ಕಿರಣ. ಹಾ ಅಕ್ಕ, ಮುಂದಿನ ತಿಂಗಳು ಹೋಗೋಣ ಅಂತ ಇದ್ದೀವಿ, ಅವನನ್ನ ನೋಡುತ್ತಲೇ ಹೇಳಿದ್ದಳು ಫೋಟೋದಲ್ಲಿ. ಅಮ್ಮ, ಪುಟ್ಟ ಪಾಪು ನನ್ನ ಮಡಿಲಿಗೆ ಹಾಕಮ್ಮ. ಹಠವಿಡಿದು ಕುಳಿತ ನೇಸರಾಳಿಗೆ ಆ ಪುಟ್ಟ ಕಂದನನ್ನ ಮಡಿಲಿಗೆ ಹಾಕಿಕೊಳ್ಳದೆ ಸಮಾಧಾನವಾಗಲೇ ಇಲ್ಲ. ತಾನೇನೋ ಕೇಳಲೆಂದು ಬಂದ ಕಿರಣ ಮಗಳು ಬಂದದ್ದು ನೋಡಿ ತೆಪ್ಪಗಾದಳು. ಥೋ ಹೋಗತ್ತ, ನಮ್ಮ ನೇಸರ ಇದ್ದಿದ್ರೆ ಮನೆಲ್ಲ ಓಡಾಡ್ಕೊಂಡಿರೋದು, ಅವರೆಲ್ಲ ಇಲ್ಲದ್ದು ನೆನೆಸ್ಕೊಂಡು ಬೇಜಾರು ಎಂದ ವೃಷಾಲಿ ಕಣ್ಣಲ್ಲಿ ಪಳಕ್ಕನೆ ಕಣ್ಣೀರು ಜಾರಿದ್ದವು. ಅಯ್ಯೋ, ಅದಕ್ಕೆ ಯಾಕೆ ಅಳ್ತೀಯ, ಸುಮ್ಮನಿರು, ನಾಳೆ ಹೋಗು ನೋಡ್ಕೊಂಡು ಬರುವಂತೆ ಎಂದ ವಿಶ್ವನಾಥ್ರವರಿಗೂ ಮೊಮ್ಮಗ ಮೊಮ್ಮಗಳನ್ನು ಕಾಣುವ ತವಕ ಹೆಚ್ಚಿತು. ಎಲ್ಲರಿಗೂ ಧನ್ಯವಾದ. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ.